ಈ ಎಲ್ಲ ಘಟನೆ ಕರ್ನಾಟಕ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಆಗಿದೆ. ಅದರಿಂದ ಗವರ್ನರ್ ಅವರು ಕೂಡಲೇ ಎಂಟ್ರಿ ಆಗಿ ಇಲ್ಲಿ ಒಂದು ನ್ಯಾಯಯುತವಾದಂತ ತನಿಖೆ ಆಗುವಂತದಕ್ಕೆ ಆದೇಶ ಮಾಡಬೇಕು ಅಂತ ವಿನಂತಿಯನ್ನ ಮಾಡಿದ್ದೀನಿ. ಓಕೆ,
ಸಿಐಡಿ ತನಿಖೆಗೆ ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ವಹಿಸಿದೆ ಸರ್. ಬಿಜೆಪಿ ಯಾವ ರೀತಿ ನೋಡುತ್ತೆ ಇದನ್ನ?
ನೋಡಪ್ಪ, ಈಗ ಮಾರ್ಟಿನ್ ಯಾವ ಐಡಿ?
ಎಡ
ಎಡ ಮಾರ್ಟಿನೋ ಬಲ ಮಾರ್ಟಿನೋ ನನ್ಗೆ ಗೊತ್ತಿಲ್ಲ. ಅವನ್ ಎಡನೋ ಬಲನೋ ಗೊತ್ತಿಲ್ಲ, ಯಾವ ಮಾರ್ಟಿನೋ, ಅದ್ಯಾವ ತನಿಖೆ? ಅದು ಇದೆ ತಾನೆ?
ಇದೇ ಪೊಲೀಸರು.
ಇದೇ ಪೊಲೀಸು, ಇದೇ ಪೊಲೀಸೇ. ಮತ್ತೆ ಅದನ್ನ ಸಿ ಓಡಿ ಕೊಟ್ರೆ ಏನು, ಯಾವ ಓಡಿ ಕೊಟ್ರೇನು ಅಷ್ಟೇ. ನಾವು ಕೇಳ್ತಾ ಇರೋದು ಈ ಪೊಲೀಸರು ನಡ್ಕೊಂಡಂತ ನಡವಳಿಕೆಯಿಂದ ಒಂದ್ ರೀತಿ ಪೊಲೀಸ್ ಸ್ಟೇಷನ್ಗಳೆಲ್ಲಾನು ಕೂಡ ಕಾಂಗ್ರೆಸ್ ಆಫೀಸ್ ಆಗಿರುವಂತದ್ದು ಕಾಣ್ತಾ ಇದ್ದೀವಿ. ಅದಕ್ಕೆ ನ್ಯಾಯಾಂಗ ತನಿಖೆಯನ್ನ ನಾವು ಕೇಳ್ತಾ ಇರೋದು. ಪೊಲೀಸರು ಜವಾಬ್ದಾರಿಯುತದಿಂದ ನಡ್ಕೊಂಡಿದ್ರೆ ಇದು ಸಿ ಓ ಡಿ ಆಗಿರ್ಲಿ ಇನ್ನೊಂದಾಗಿರ್ಲಿ ನಾವು ಒಪ್ತಾ ಇದ್ರಿ. ಆದ್ರೆ ಪೊಲೀಸರು ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ಅದಕ್ಕೋಸ್ಕರ ನ್ಯಾಯಾಂಗ ತನಿಖೆಯನ್ನ ಕೇಳ್ತಾ ಇದ್ವಿ.
ಧರ್ಮಸ್ಥಳಕ್ಕೆ ಬಂದು ದತ್ತಪೀಠಕ್ಕೆ ಬಂದು ಸಿ ಟಿ ರವಿ ಅವರು ಆಣೆ ಮಾಡಲಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಸವಾಲ್ ಹಾಕಿದ್ದಾರೆ.
ನೋಡಿ, ಯಾರು ಸತ್ಯ ಯಾರು ಮಿಥ್ಯ ಅನ್ನೋದು ತೀರ್ಮಾನ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಇರೋದು ಒಂದೇ. ಭಗವದ್ಗೀತೆ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಕಾನ್ಸ್ಟಿಟ್ಯೂಷನ್, ಸಂವಿಧಾನ. ಆ ಸಂವಿಧಾನದ ನ್ಯಾಯಾಲಯದಲ್ಲಿ ಯಾವುದೇ ತೀರ್ಪು ಬಂದ್ರೂ ಕೂಡ ಸಿ ಟಿ ರವಿಯವರು ಒಪ್ಕೊಂತಾರೆ. ಹಾ, ಕಾನೂನು, ಸಂವಿಧಾನ ಹೇಳಿದ್ರು ಅಂಬೇಡ್ಕರ್, ಅದನ್ನ ಒಪ್ಕೊಂತಾರ ಅವ್ರು, ಪ್ರಶ್ನೆನೇ ಇಲ್ಲ. ಈ ತರ ನಾನು ನೋಡಿದ್ದೇನೆ ಬಹಳಷ್ಟು. ಪಾಪ ಧರ್ಮಸ್ಥಳದ ದೇವರು ಆ
ಮಂಜುನಾಥ್
ಮಂಜುನಾಥ ಮಂಜುನಾಥನಾಗೇ ಇರ್ಲಿ, ಹಾ, ಎಲ್ಲರಿಗೂ ಸದ್ಬುದ್ಧಿ ಕೊಡ್ಲಿ, ಮಂಜುನಾಥ ಮಂಜುನಾಥನಾಗೇ ಇರ್ಲಿ.
ಸದ್ಬುದ್ಧಿ ಕೊಡ್ಲಿ ಎಲ್ಲರಿಗೂ.
ಅದನ್ನ ಇಡೀ ರಾಜ್ಯದ ಜನ ನೋಡಿದ್ದಾರೆ. ಪೊಲೀಸ್ ಸ್ಟೇಷನ್ ಹೊಡೆದಾಗೇನೆ ಆಚೆ ಎಲ್ಲ ಟಿವಿ ಅವ್ರು ತೋರ್ಸಿರೋದು, ನಾವೆಲ್ಲ ತೋರ್ಸಿರೋದು. ಅದಕ್ಕಿಂತ ಸಾಕ್ಷಿ ಬೇಕಾ?